ಮೈಸೂರು ಮಹಾರಾಜ ಜಯಚಾಮರಾಜ ಒಡೆಯರ್ ಉಪಯೋಗಿಸ್ತಾ ಇದ್ರು. ಅವರ ರಾಯಲ್ನೆಸ್ಗೆ ಒಂದು ರಾಯಲ್ ಕಾರ್ ಅಂತಲೇ ಹೇಳ್ಬೋದು. ಆ ಕಾರ್ನ ಲುಕ್ ಕೂಡ ಇವತ್ತಿಗೂ ಮಾಸಿಲ್ಲ, ಅಷ್ಟು ಚೆನ್ನಾಗಿ ಇದನ್ನು ರಿಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಈಗ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ ಅವರ ಒಂದು ಕಾರನ್ನ 1983 ಮಾಡೆಲ್ ಇದು, ಅವರು ಕೂಡ ಕಾರನ್ನ ಡೊನೇಟ್. 100 ವರ್ಷ ಹಳೆಯ ವಿಂಟೇಜ್ ಕಾರು ಹೇಗಿದೆ ಇದ್ರ ಲುಕ್ ಅಂತ ಡಿಸೈನ್ ನೋಡಿದ್ರೆ ತುಂಬಾ ಕ್ಲಾಸಿ ಆಗಿದೆ. ಶವರ್ಲೆ ಇಂಪಾಲ ಅಂತ 1965 ಮಾಡಲು. ಹಳೆ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮೂವಿಯನ್ನು ನೋಡಿದ್ರೆ ಚೇಸಿಂಗ್ ಸೀನ್ ಅಲ್ಲಿ ಸಾಕಷ್ಟು ಈ ಕಾರ್ಗಳನ್ನ ನೋಡಿರ್ತೀರ. ಮಹಾತ್ಮ ಗಾಂಧಿ ಅವರು ಯೂಸ್ ಮಾಡ್ತಿದ್ರು. ಇದನ್ನ ನೋಡ್ತಿರ್ಬೋದು. ಈ ಒಂದು ಪ್ರಶಂಸನಾ ಪತ್ರ ಮಹಾತ್ಮ ಗಾಂಧಿ ಅವರು ಬಾಬು, ಡ್ರೈವರ್ ಬಾಬು ಅವ್ರಿಗೆ ಕೊಟ್ಟಿರ್ತಾರೆ. ಕಾಲದ ಫಿಸಿಸಿಸ್ಟ್ CV Raman ಅವರು ಉಪಯೋಗಿಸ್ತಿರ್ತಾರೆ. ಅದನ್ನು ಕೂಡ ತಂದು ಈ ಮ್ಯೂಸಿಯಂ ಅಲ್ಲಿ ಇಡಲಾಗಿದೆ. ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Anvisho ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮೈಸೂರಿನ ಔಟ್ಸ್ಕರ್ಟ್ಸ್ ಅಲ್ಲಿ ಇರುವಂತಹ ಪಯಣದ ವಿಂಟೇಜ್ ಕಾರ್ ಮ್ಯೂಸಿಯಂಗೆ ಹೋಗ್ತಾ ಇದ್ದೀನಿ. ಸೊ ಇದನ್ನ ನಿರ್ಮಾಣ ಮಾಡಿದಂಥವರು ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗಡೆ ಅವರು. ಸೊ ಅವ್ರಿಗೆ ವಿಂಟೇಜ್ ಕಾರ್ಸ್ ಅಂದ್ರೆ ಕಲೆಕ್ಷನ್ ಬಗ್ಗೆ ತುಂಬಾ ಆಸಕ್ತಿ ಇರುತ್ತೆ. ಚಿಕ್ಕ ವಯಸ್ಸಿಂದ ಅವ್ರಿಗೆ ಬೈಕ್ಸ್ ಮತ್ತೆ ಕಾರ್ ಅಂತ ತುಂಬಾ ಇಂಟ್ರೆಸ್ಟ್. ಹಾಗಾಗಿ ಇದನ್ನ ಅವರು ನಿರ್ಮಾಣ ಮಾಡಿರ್ತಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಿರ್ತೀನಿ. ಯಾರೆಲ್ಲ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮೈಸೂರಿನಿಂದ ಹೊರಟಿದ್ರಿಂದ ನನಗೆ ಜಸ್ಟ್ 12 ಕಿಲೋಮೀಟರ್ ಆಯಿತು. ಒಂದ್ ವೇಳೆ ನೀವು ಬೆಂಗಳೂರಿಂದ ಬರ್ತಾ ಇದ್ದೀನಿ ಅಂದ್ರೆ 130 ಕಿಲೋಮೀಟರ್ ಆಗುತ್ತೆ. ಎಕ್ಸ್ಪ್ರೆಸ್ ವೇ ಪಕ್ಕದಲ್ಲೇ ಇರೋದ್ರಿಂದ ಸೊ ಈಸಿಯಾಗಿ ನೀವು ಬಂದು ತಲುಪ್ಬೋದು. ಟೂ ವೀಲರ್ ಪಾರ್ಕಿಂಗ್ ನಿಮಗೆ ಲೆಫ್ಟ್ ಸೈಡ್ ಸಿಗುತ್ತೆ. ಅದ್ರ ಎದುರುಗಡೆ ನಿಮಗೆ ಫೋರ್ ವೀಲರ್ ಪಾರ್ಕಿಂಗ್ ಕೂಡ ಇದೆ. ಪಾರ್ಕಿಂಗ್ಗೆ ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜಸ್ ಇರೋದಿಲ್ಲ. ಈ ಮ್ಯೂಸಿಯಂಗೆ ಎಂಟ್ರಿ ಫೀಸ್ ಬಂದು ಕೇವಲ 50 ರೂಪಾಯಿ ಇರುತ್ತೆ. 12 ವರ್ಷದ ಕೆಳಗಡೆ ಇರೋ ಮಕ್ಕಳಿಗೆ ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ. ಹಾಗೂ ಸೈನಿಕರಿಗೆ ಮತ್ತು ಮಾಜಿ ಸೈನಿಕರಿಗೆ ಎಂಟ್ರಿ ಫ್ರೀ ಇರುತ್ತೆ. ಒಂದ್ಸರಿ ನೀವು ಎಂಟ್ರಿ ಟಿಕೆಟ್ ತಗೊಂಡು ಒಳಗಡೆ ಹೋದ್ರೆ ಎರಡು ಮ್ಯೂಸಿಯಂ ಆಕ್ಸೆಸ್ ಮಾಡ್ಬೋದು. ಒಂದು ವಿಂಟೇಜ್ ಕಾರ್ ಮ್ಯೂಸಿಯಂ, ಮತ್ತೊಂದು ಮಂಜೂಷಾ ಮ್ಯೂಸಿಯಂ ಅಂತ. ನೀವೇನಾದ್ರೂ ಗೋಪ್ರೋ ಕ್ಯಾಮರಾಯಿಂದ ವಿಡಿಯೋ ಮಾಡಬೇಕು ಅಂದ್ರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಸೊ ಅದಕ್ಕೆ ನೀವು 100 ರುಪೀಸನ್ನು ಪೇ ಮಾಡಬೇಕಾಗುತ್ತೆ. ಒಳಗೆ ಬಂದ ತಕ್ಷಣ ನಿಮಗೆಲ್ಲ ಸ್ಪೇರ್ ಪಾರ್ಟ್ಸ್ಗಳು ನಿಮಗೆ ವಿಜುವಲಿಟಿ ಸಿಗುತ್ತೆ. ಸ್ಪೇರ್ ಕಾರ್ಬೊರೇಟರ್, ಡೈನಮೋ ಮತ್ತೆ ಚಾರ್ಜಿಂಗ್ ಅಸೆಂಬ್ಲಿ ಮತ್ತೆ ಸ್ಟೇರಿಂಗ್ ಬಾಕ್ಸ್ ಎಲ್ಲ ನೋಡ್ಬೋದು. ಮತ್ತೆ ನಿಮಗೆ ಒಂದು ವೆಹಿಕಲ್ನ ಕಂಪ್ಲೀಟ್ ಆಗಿ ಡಿಸ್ಅಸೆಂಬಲ್ ಮಾಡಿ ಅದರದ್ದು ಫುಲ್ ಸ್ಪೆಸಿಫಿಕೇಶನ್ಸ್ ನೋಡ್ಬೋದು, ಯಾವ ರೀತಿ ಬಳಸಿದ್ದಾರೆ ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ನೀವು ತಿಳ್ಕೊಬೋದು. ಇಲ್ಲಿ ನೋಡಿ, ಇದೆಲ್ಲ ನೀವು ನೋಡ್ತಿರುವಂಥದ್ದು ಎಂಜಿನ್ಗಳು, 2 stroke engine, 4 stroke engine ಮತ್ತೆ ಸೋಲೆಕ್ಸ್ ಕಾರ್ಬೊರೇಟರ್ ಕೂಡ ನಿಮಗೆ ಕಾಣಸಿಗುತ್ತೆ. ನೀವು ನೋಡ್ತಿರೋ ವಿಜುವಲ್ ಬಂದು ವೀಲ್ಸ್ ಎವಲ್ಯೂಷನ್. ಅಂದ್ರೆ ಸ್ಟಾರ್ಟಿಂಗ್ ನಿಮಗೆ ಮರದ ಚಕ್ರದಿಂದ ಹೇಗೆ ಶುರು ಆಯಿತು 10,000 BC ನಲ್ಲಿ, ಹಾಗೆ ಅದು ಕ್ರಮೇಣ ಹೇಗೆ ಅದು ಅಲಾಯ್ ವೀಲ್ಸ್ ಗಂಟ ಬಂತು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿಡಿಯೋ ತೋರಿಸಿದ್ದಾರೆ. ಇಲ್ಲಿ ಕಾರ್ಟ್ಗಳು ನೋಡ್ತಿರ್ಬೋದು.
ಕುದುರೆ ಗಾಡಿ, ಎತ್ತಿನ ಗಾಡಿ. ಮತ್ತೆ ಈಗಲೂ ಕೂಡ ನಮ್ಮ ಮೈಸೂರು ಭಾಗದಲ್ಲಿ ಬಂದ್ರೆ ನಿಮಗೆ ಆದಷ್ಟು ಕುದುರೆ ಗಾಡಿಗಳು ಪ್ಯಾಲೇಸ್ ಮುಂದೆ ಇರುತ್ತೆ. ಮತ್ತೆ ಹಳ್ಳಿಗಳಿಗೆ ಹೋದ್ರೆ ಎತ್ತಿನ ಗಾಡಿಗಳು ಸಾಕಷ್ಟು ನಿಮಗೆ ವಿಸಿಬಿಲಿಟಿ ಇದೆ ಈಗಲೂ ಕೂಡ. ನೀವು ನೋಡ್ತೀರ ಈ ಕಾರ್ ಬಂದು 1925 ಮಾಡೆಲ್ ಫಿಯೇಟ್ 501 ಅಂತ, 1500 cc, 23 horse power ಇದೆ. ನೋಡ್ತಿರ್ಬೋದಾಗಿತ್ತು, 100 ವರ್ಷ ಹಳೆಯ ವಿಂಟೇಜ್ ಕಾರು. ಹೇಗಿದೆ ಇದ್ರದ್ದು ಲುಕ್ ಅಂತ ಡಿಸೈನ್ ನೋಡಿದ್ರೆ ತುಂಬಾ ಕ್ಲಾಸಿ ಆಗಿದೆ. ನೆಕ್ಸ್ಟ್ ನೀವು ನೋಡ್ತಿರೋದು ಫಿಯೇಟ್ 521 ಅಂತ. ಇದು ಕೂಡ ಇಟಲಿ ಮೇಡು, 1931 ಮಾಡಲು, 2500 cc ಇದೆ ಮತ್ತೆ 51 ಹಾರ್ಸ್ ಪವರ್ ಇದೆ. ನೀವು ನೋಡ್ತಿರೋ ಕಾರ್ ಬಂದು ಸ್ಟೂಡ್ ಬ್ರೇಕರ್ ಪ್ರೆಸಿಡೆಂಟ್ 8 ಅಂತ, ಜರ್ಮನ್ ಮೇಡು, 1929 ಮಾಡಲ್. ಈ ಕಾರ್ನ ಮಹಾತ್ಮ ಗಾಂಧಿ ಅವರು ಯೂಸ್ ಮಾಡ್ತಿದ್ರು. ಇದನ್ನ ನೋಡ್ತಿರ್ಬೋದು, ಈ ಒಂದು ಪ್ರಶಂಸನಾ ಪತ್ರ ಮಹಾತ್ಮ ಗಾಂಧಿ ಅವರು ಬಾಬು, ಡ್ರೈವರ್ ಬಾಬು ಅವ್ರಿಗೆ ಕೊಟ್ಟಿರ್ತಾರೆ. ಕಾರ್ ಮಾತ್ರ ತುಂಬಾ ಕ್ಲಾಸಿಕ್ ಆಗಿದೆ. ಈ ಕಾರ್ ಬಂದು ಫೋರ್ಡ್ ಪರ್ಫೆಕ್ಟಾ E93A ಅಂತ, USA make, 1946 model, 3800 cc ಇದೆ ಮತ್ತೆ 140 HP ಇದೆ. ಈ ಕಾರ್ ಬಂದು ಮೋರಿಸ್ 8 ಸೀರೀಸ್ ಇ ಅಂತ, 1947 model, UK make ಇರುತ್ತೆ. So 1000 cc 4 speed manual transmission ಇರುತ್ತೆ. ಕಾರ್ ಡಿಸೈನ್ ಮತ್ತು ತುಂಬ ಚೆನ್ನಾಗಿದೆ ಫ್ರಂಟಿಂದ. ವೀರೇಂದ್ರ ಹೆಗ್ಗಡೆ ಅವರಿಗೆ ವಿಂಟೇಜ್ ಕಾರು ಮತ್ತು ಫೋಟೋಗ್ರಫಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಪ್ರತಿಯೊಂದು ಕಾರ್ನ ಅವರು ಪರ್ಸನಲ್ ಆಗಿ ಚೆಕ್ ಮಾಡಿ ಅದನ್ನು ಮುಂದಿನ ಪೀಳಿಗೆಗಳಿಗೆ ತಲುಪಿಸ್ಬೇಕು ಅಂತ ಈ ಪಯಣ ಕಾರ್ ಮ್ಯೂಸಿಯಂ ಅನ್ನ ನಿರ್ಮಿಸಿರ್ತಾರೆ. ಈ ಕಾರ್ ಬಂದು ಫ್ರೇಸರ್ F47 C5 ಅಂತ. ಇದು ಕೂಡ UK make, 1947 model, 3500 cc ಇದೆ. ಜೊತೆಗೆ 3 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಇದೆ, 100 HP ಯೊಂದಿಗೆ. ನೋಡ್ತಿರ್ಬೋದು, ಅದು ಲೋಗೋ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಫ್ರಂಟ್ ಗ್ರಿಲ್ಸ್ ಎಲ್ಲ ಕ್ರೋಮಲ್ಲಿ ಫಿನಿಶಿಂಗ್ ಇದೆ, ಅಲ್ಟಿಮೇಟ್ ಆಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಈ ಕಾರ್ ಬಂದು ಬಕ್ ಸೀರೀಸ್ 50 ಸೂಪರ್ 8 ಅಂತ, USA make, 1929 model, 4100 cc, 3 speed manual transmission ಇದೆ. ಈ ಕಾರ್ ಬಂದು ಹಿಂದೂಸ್ತಾನ್ ಅಂಬಾಸಿಡರ್ ಮಾರ್ಕ್ 1 ಅಂತ, Indian made, 1961 model, 1476 cc ಇದೆ, ಜೊತೆಗೆ 55 HP ಇದೆ. ಈ ಕಾರ್ ಬಂದು ಸ್ಟುಡ್ ಬೇಕರ್ ಚಾಂಪಿಯನ್ ರೀಗಲ್ ಅಂತ, USA made, 1955 model, 3100 cc ಇದೆ, 101 HP ಇದೆ ಮತ್ತು 3 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್. ಈ ಕಾರ್ ಬಂದು ಪಿಜಾಟ್ 404 ಬರ್ಲಿನ್ ಗ್ರ್ಯಾಂಡ್ ಟುರಿಸ್ಮೆ ಅಂತ, France made, 1960 model, 1600 cc, 64 HP ಇದೆ ಮತ್ತು 4 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಇದೆ. ಕಾರ್ ನೋಡೋಕೆ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ಸೊ ಫ್ರಂಟಿಂದ ನೋಡಿದ್ರೆ ಫಿಯೇಟ್ ಲುಕ್ ಕೊಡುತ್ತೆ. ಇಲ್ಲಿರೋ ಪ್ರತಿಯೊಂದು ಕಾರ್ ಕೂಡ ಈಗಲೂ ವರ್ಕಿಂಗ್ ಕಂಡೀಷನ್ ಇದೆ, ಎಲ್ಲ ರಿಸ್ಟೋರ್ ಮಾಡಲಾಗಿದೆ. ಸೊ ನೋಡ್ತಿರ್ಬೋದು, ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಹಿಂದಿನ ಕಾಲದಲ್ಲಿ ಹೊರ್ತಿದ್ದಂತ ಮರದ ಪಲ್ಲಕ್ಕಿ ನೋಡ್ಬೋದು. ರಾಜ ರಾಣಿ ಯಾರು ಹೋಗ್ಬೇಕಾದ್ರೆ ಸೈನಿಕರು ಹೊತ್ಕೊಂಡು ಹೋಗ್ತಿದ್ದನ್ನು ಮತ್ತೆ ನಾವು ಕೆಲವೊಂದು ಹಳೆ ಫಿಲಮ್ ಅಲ್ಲಿ ತಿಳ್ಕೊಬೋದು. ನೀವು ನೋಡ್ತಿರೋ ಈ ಒಂದು ಕಾರು ನಮ್ಮ ಮೈಸೂರು ಮಹಾರಾಜ ಜಯಚಾಮರಾಜ ಒಡೆಯರ್ ಉಪಯೋಗಿಸ್ತಾ ಇದ್ರು. ಅವರ ರಾಯಲ್ನೆಸ್ಗೆ ಒಂದು ರಾಯಲ್ ಕಾರ್ ಅಂತಾನೆ ಹೇಳ್ಬೋದು. ಆ ಕಾರ್ನ ಲುಕ್ ಕೂಡ ಇವತ್ತಿಗೂ ಮಾಸಿಲ್ಲ, ಅಷ್ಟು ಚೆನ್ನಾಗಿ ಇದನ್ನು ರಿಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಈ ಕಾರ್ನ ಹೆಸರು ಡೈಮ್ಲರ್ D36 ಅಂತ. ಇದು ಕೂಡ England made, 1949 model, 5500 cc ಇದೆ, ಜೊತೆಗೆ 150 HP ಅನ್ನ ಹೊಂದಿದೆ. 30-40 ವರ್ಷದ ಹಿಂದಿನ ಸ್ಕೂಟರ್ಗಳನ್ನ ನೋಡ್ಬೋದು. ಲೂನಾ ಇದೆ, M80, Bajaj Chetak. Bajaj ಚೇತಕಲ್ಲಿ ಹಲವಾರು ವೇರಿಯಂಟ್ಸ್ಗಳು ಇದೆ, ನೀವು ನೋಡ್ತಿರ್ಬೋದು ಮಾಡೆಲ್ಗಳು. ಕೈನೆಟಿಕ್ ಹೋಂಡಾ ಅಂತ ಕೂಡ ಒಂದಿತ್ತು.
ಜೊತೆಗೆ ಇಲ್ಲಿ ಬಹಳಷ್ಟು ಬಜಾಜ್ ಚೇತಕ್, LML Vespa ಹಾಗೆ ರಾಯಲ್ ಎನ್ಫೀಲ್ಡ್ ಕೂಡ ಇದೆ. ಜೊತೆಗೆ ಲಾಸ್ಟ್ ಅಲ್ಲಿ ನಿಮಗೆ ರಾಜ್ದೂತ್ ಬೈಕ್ ಅನ್ನು ಕೂಡ ನೋಡ್ಬೋದು. ಸೊ ಎಲ್ಲಾನು 30ರಿಂದ 40 ವರ್ಷ ಹಳೆಯ ವೆಹಿಕಲ್ಗಳು. ನೀವು ನೋಡ್ತಾ ಇರೋದು ಕಾರು ಸಿಟ್ರಾನ್ ಟ್ರಾಕ್ಷನ್ ಅವಂತ್ 2 CV ಅಂತ. ಇದು ಬಂದು ಫ್ರಾನ್ಸ್ ಮೇಕ್ ಆಗಿರುತ್ತೆ, 1947 ಮಾಡೆಲ್. ಈ ಕಾರ್ನ ಹೆಸರು ಒಂದು ಹಿಲ್ಮ್ಯಾನ್ ಮಿಂಕ್ಸ್ ಅಂತ, 1952 ಮಾಡೆಲ್, UK make ಆಗಿರುತ್ತೆ. ಇದು 4 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಅನ್ನು ಹೊಂದಿದೆ. ನೋಡ್ತಿರ್ಬೋದು, ಡಿಸೈನ್ ತುಂಬಾ ಚೆನ್ನಾಗಿದೆ. ಈ ವೆಹಿಕಲ್ ಬಂದು Soviet army vehicle, gas 69 ಅಂತ, USSR made, 1953 model, 2150 cc ಇದೆ. ಜೊತೆಗೆ 55 HP ಅನ್ನು ಹೊಂದಿದೆ. ನೋಡ್ತಿರ್ಬೋದು, ರಿಸ್ಟೋರ್ ಮಾಡಿ ಇಟ್ಕೊಂಡಿದ್ದಾರೆ. ಈ ಕಾರ್ ಹೆಸರು ಶಾರ್ಲೆ ಇಂಪಾಲ ಅಂತ, 1965 ಮಾಡಲು. ಹಳೆ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮೂವಿಯನ್ನು ನೋಡಿದ್ರೆ ಚೇಸಿಂಗ್ ಸೀನ್ ಅಲ್ಲಿ ಸಾಕಷ್ಟು ಈ ಕಾರ್ಗಳನ್ನ ನೋಡಿರ್ತೀರಾ. ಈ ಕಾರ್ ಹೆಸರು ಹಿಲ್ಮ್ಯಾನ್ ಹಂಟರ್ ಅಂತ, 1967 ಮಾಡೆಲ್ ಬಂತು, 1750 cc, ಜೊತೆಗೆ 74 HP ಇದೆ. ಹೆಸರು ತಕ್ಕಂಗೆ ಒಳ್ಳೆ ಹಂಟರ್ ಲುಕ್ ಇದೆ. ಈ ಕಾರ್ ಹೆಸರು ಒಪೆಲ್ ರೆಕಾರ್ಡ್ ಸೀರೀಸ್ ಬಿ ಅಂತ, German made, 1965 model, 1500 cc ಇದೆ. ಜೊತೆಗೆ 59 HP ಇದೆ. ನೋಡ್ತಿರ್ಬೋದು, ಮಾಡೆಲ್ ತುಂಬಾ ಲುಕಿಂಗ್ ತುಂಬಾ ಚೆನ್ನಾಗಿದೆ ಫ್ರಂಟ್ ಇಂದ. ಈ ಕಾರ್ನ ಹೆಸರು ಸ್ಟುಡ್ಬೇಕರ್ ಚಾಂಪಿಯನ್, 1947 ಮಾಡಲ್, USA made. ಈ ಕಾರ್ನ ಹೆಸರಾಂತ ಭಾರತದ ಫಿಸಿಸಿಸ್ಟ್ CV Raman ಅವರು ಉಪಯೋಗಿಸ್ತಿರ್ತಾರೆ. ಅದನ್ನು ಕೂಡ ತಂದು ಈ ಮ್ಯೂಸಿಯಂ ಅಲ್ಲಿ ಇಡಲಾಗಿದೆ. ಮ್ಯೂಸಿಯಂ ಓಪನ್ ಮಾಡಿದಾಗ 42ಕ್ಕೂ ಹೆಚ್ಚು ವಿಂಟೇಜ್ ಕಾರ್ಗಳಿತ್ತು. ಈಗ 72 ಹೆಚ್ಚು ವಿಂಟೇಜ್ ಕಾರ್ಗಳು ಆಗಿದೆ. ಆಲ್ಮೋಸ್ಟ್ ಸುಮಾರು ಒಂದು 30 ವಿಂಟೇಜ್ ಕಾರ್ಗಳು ಸೇರ್ಪಡೆ ಆಗಿದೆ. ಸೊ ಗ್ರೌಂಡ್ ಫ್ಲೋರ್ ಮುಗಿಸ್ಕೊಂಡು ಗ್ರೌಂಡ್ ಫ್ಲೋರ್ ಬಾಟಮ್ಗೆ ಬಂದಾಗ ಬೇಸ್ಮೆಂಟ್ಗೆ ನಿಮಗೆ ಹಲವಾರು ಟೂ ವೀಲರ್ಗಳನ್ನ ನೋಡ್ಬೋದು. ಅದು ಕೂಡ ವಿಂಟೇಜ್ ಸ್ಕೂಟರ್ಸ್ಗಳೇ. ಅದು ಕೂಡ ಜೊತೆಗೆ ನೋಡ್ತಿರ್ಬೋದು, ಇದು ಆವಾಗ ಎಕ್ಸ್ಪ್ಲೋರ್ ಅಂತ ಒಂದು ಬೈಕ್ ಕೂಡ ಇತ್ತು. ಸೊ 40 ವರ್ಷ ಹಿಂದೆ ಹೋದ್ರೆ ಸಿಗುತ್ತೆ. 30 ವರ್ಷ ಹಿಂದಿನ ಬೈಕ್ ಹೀರೋ ಹೋಂಡಾ ತುಂಬಾ ಪಾಪ್ಯುಲರ್. ಈ ಮ್ಯೂಸಿಯಂ ಮಾಡಿರೋ ಮುಖ್ಯ ಉದ್ದೇಶ ಏನಂದ್ರೆ ಮುಂದಿನ ಪೀಳಿಗೆಗಳಿಗೆ ಹಿಂದೆ ಯಾವ ರೀತಿ ಕಾರ್ಗಳಿತ್ತು ಅನ್ನೋದನ್ನ ತೋರಿಸೋದು ಒಂದಾದ್ರೆ, ಇನ್ನೊಂದ್ ಕಡೆ ಎಜುಕೇಶನ್ ಅಂದ್ರೆ ಲೈಕ್ ಈಗಿನ ಸ್ಟೂಡೆಂಟ್ಸ್ಗಳಿಗೆ ಯಾವ ರೀತಿ ವೆಹಿಕಲ್ಸ್ ಇತ್ತು ಹಿಂದೆ ಅನ್ನೋದು ತೋರಿಸ್ಕೊಳ್ಬೋದು. ಮತ್ತೆ ಆಟೋಮೊಬೈಲ್ ಇಂಜಿನಿಯರ್ ಮಾಡೋರ್ಗಂತೂ ತುಂಬಾನೇ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದೊಂದು ಮಿಲಿಟರಿ ಟ್ರಕ್ ಕ್ರಾಸ್ 260 ಅಂತ, 1981 ಮಾಡಲ್. ನೋಡ್ತಿರ್ಬೋದು ಇದ್ರ ಬಾಡಿ ಎಲ್ಲ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಇದೇ ರೀತಿ ಹಲವಾರು ಇನ್ನೂ ಸುಮಾರು ಸೇರ್ಪಡೆ ಆಗಿದೆ ಈ ಒಂದು ಮ್ಯೂಸಿಯಂಗೆ. ಇದೆಲ್ಲ ಧರ್ಮಸ್ಥಳದ ಉಪಯೋಗಿಸ್ತಿದಂತ ಲಾರಿಗಳು, ಟ್ರಕ್ಸ್ಗಳು. ಇದೊಂದು ಫೋರ್ಡ್ ಟ್ರಕ್, ಇದು ಕೂಡ ಅಲ್ಲಿ ಧರ್ಮಸ್ಥಳದಲ್ಲಿ ಉಪಯೋಗಿಸ್ತಾ ಇದ್ರು. ಎಲ್ಲ ರಿಸ್ಟೋರ್ ಮಾಡಿದೆ. ಕೆಲವೊಂದು ಬಾಡಿ ಮತ್ತೆ ಫ್ರಂಟ್ ಬಂಪರ್ ಎಲ್ಲ ಸ್ವಲ್ಪ ಆಲ್ಟ್ರೇಷನ್ ಇದೆ. 1948 ಮಾಡೆಲ್ ಈ ಕಡೆ ನೋಡ್ತಿರೋದು. ಜೊತೆಗೆ ಇಲ್ಲಿ ನೋಡ್ತಿರ್ಬೋದು, ಇದೊಂದು ತುಂಬಾ ಚೆನ್ನಾಗಿದೆ, ಗ್ರೀನ್ ಕಲರ್, ಸಕಲ ರಿಸ್ಟೋರ್ ಮಾಡಿದ್ದಾರೆ. 1958 ಮಾಡಲ್ ವಿಲಿಸ್ ಟ್ರಕ್ ಅಂತ. ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ ಅವರ ಒಂದು ಕಾರನ್ನ 1983 ಮಾಡೆಲ್ ಇದು, ಅವರು ಕೂಡ ಕಾರನ್ನ ಡೊನೇಟ್ ಮಾಡಿರ್ತಾರೆ. ಈ ಕಾರ್ ನೋಡ್ತಿರ್ಬೋದು, ಅಂಬಾಸಿಡರ್ ನಿಮ್ಗೆ ಬಹಳಷ್ಟು ಪರಿಚಯ ಇರುತ್ತೆ ಈ ಕಾರು. ಯೂಶಲಿ ಪ್ರೈವೇಟ್ ಕಾರ್ಗಳು ಬಹಳಷ್ಟು ಇದ್ದಿದ್ದು ಅಂಬಾಸಿಡರ್ ಕಾರ್. ಇದು ಮೇಕ್ ಮತ್ತೆ ಸ್ಟ್ರಾಂಗ್ ಬಾಡಿ ಬಿಲ್ಡ್ ಇದೆ. 1980ಲಿ ನೀವು ನೋಡಿರ್ತೀರ, ಕೆಲವೊಂದು ಮುಂಚೆ ಕ್ಯಾಬ್ ಅಂತ ಏನಾದ್ರು ಇದ್ರೆ, ಟ್ಯಾಕ್ಸಿ ಅಂತಿದ್ರೆ ಈ ಫಿಯೇಟ್ ಕಾರೇ ಜಾಸ್ತಿ ನೋಡ್ತಿದ್ವಿ, ಬಸ್ ಸ್ಟ್ಯಾಂಡ್ ಎದುರುಗಡೆ, ರೈಲ್ವೆ ಸ್ಟೇಷನ್ ಎದುರುಗಡೆ ಎಲ್ಲ. ಸೊ ಫಿಯೇಟ್ ಕಾರ್ಗಳು ತುಂಬಾ ಹೆಸರುವಾಸಿ ಆಗಿತ್ತು. ಆವಾಗ ಎರಡು ಬ್ರ್ಯಾಂಡ್ ತುಂಬಾ ಪಾಪ್ಯುಲರ್ ಇತ್ತು, ಒಂದು ಫಿಯೇಟ್ ಮತ್ತೊಂದು ಅಂಬಾಸಿಡರ್. ಎಲ್ಲ ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಇದ್ದಿದ್ದ ಕಾರ್ಗಳು ಅಂದ್ರೆ. ಸೊ ನೋಡ್ತೀವಿ, ಇದು ಕೂಡ ಒಂದು ಫಿಯೇಟ್ ಕಾರ್ ಎಷ್ಟು ಚೆನ್ನಾಗಿದೆ ಅಂತ. ಈಗಲೂ ಕೂಡ ಅದು ಅಷ್ಟೇ ಪಾಪ್ಯುಲರ್. ಇದು Fiat 1100 Elegant 1957 model restore ಮಾಡಿ ಇಟ್ಟಿದ್ದಾರೆ. ಸೊ ಇವೆಲ್ಲ ನೋಡಿ ಸ್ವಲ್ಪ ಏನಾಗುತ್ತೆ, ಆಲ್ಮೋಸ್ಟ್ ಸಿಮಿಲಾರಿಟಿ ಇರುತ್ತೆ ಅಂಬಾಸಿಡರ್ಗೂ ಮತ್ತು ಇದಕ್ಕೂ. ಈ ಮ್ಯೂಸಿಯಂ ಕೇವಲ ಇಷ್ಟೇ ವೆಹಿಕಲ್ಸ್ ಅಲ್ಲ, ಅವರ ಮುಂದಿನ ಪ್ರಾಜೆಕ್ಟ್ ಇನ್ನೂ ಸಿಕ್ಕಾಪಟ್ಟೆ ವೆಹಿಕಲ್ಸ್ನ ಆಡ್ ಆನ್ ಮಾಡೋರು ಇದ್ದಾರೆ. ಹಾಗಾಗಿ ಅದಕ್ಕೆ ಬೇಕಾದ ಪ್ರಾಪರ್ ಸ್ಪೇಸ್ನೆಲ್ಲ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ಜಾಗ ಮಾತ್ರ. ಒಳ್ಳೊಳ್ಳೆ ಕಾರ್ಸ್ನ ಕಲೆಕ್ಷನ್ ಮಾಡಿದ್ದಾರೆ. ಇನ್ನೂ ಒಳ್ಳೊಳ್ಳೆ ಕಾರ್ನ ಕಲೆಕ್ಟ್ ಮಾಡೋ ಭರವಸೆ ಇದೆ. ವರ್ಷ ವರ್ಷ ಇಲ್ಲಿ ಕೆಲವೊಂದು ವರ್ಕ್ಶಾಪ್ ಕೂಡ ನಡೆಯುತ್ತಂತೆ, ವರ್ಕ್ಶಾಪ್ಗಳು ಕೂಡ ಅಟೆಂಡ್ ಮಾಡ್ಬೋದು. ಸ್ಟೂಡೆಂಟ್ಸ್ಗಾಗಿ ಕೆಲವೊಂದು ವರ್ಕ್ಶಾಪ್ಸ್ ಇದೆ. ಸೊ ತುಂಬಾ ಪ್ರೋಗ್ರಾಮ್ಸ್ಗಳನ್ನ ಹಮ್ಮಿಕೊಂಡಿದ್ದಾರೆ. ಇನ್ನೂ ಅವರು ಅಷ್ಟೊಂದು ನಮಗೆ ಸದ್ಯಕ್ಕೆ ಮಾಹಿತಿ ಸಿಗ್ತಾರೆ ಅಷ್ಟೇ. ರೀಸೆಂಟಾಗಿ ಓಪನ್ ಆಗಿರೋದ್ರಿಂದ ಇನ್ನೂ ಒಂದು ವರ್ಷ ಆಗಿಲ್ಲ. ಇನ್ನೂ ಒಳ್ಳೊಳ್ಳೆ ಕಾರ್ಗಳು ಆಗಲೇ ಸೇರ್ಪಡೆ ಆಗೋಗ್ಬಿಟ್ಟಿದೆ. ಇನ್ನೂ ಹೆಚ್ಚಿನ ಸೇರ್ಪಡೆಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ವಿಂಟೇಜ್ ಕಾರ್ಗಳು ನೋಡಬೇಕು ಅಂತಿದ್ರೆ ನಾವು ಮುಂಚೆ ಎಲ್ಲ ಕೆಲವೊಂದು ಎಕ್ಸ್ಪೋಗೆ ಹೋಗ್ಬೇಕಿತ್ತು. ಆ ಎಕ್ಸ್ಪೋಸ್ಗೆ ಟಿಕೆಟ್ ಎಲ್ಲ ಪರ್ಚೇಸ್ ಮಾಡಬೇಕಾಗಿತ್ತು. ಮತ್ತೆ ಕೆಲವೇ ದಿನಗಳ ಇರ್ತಿತ್ತು ಆ ಒಂದು ಎಕ್ಸ್ಪೋಗಳು. ಸೊ ಈಗ ಏನ್ ಮಾಡಿದ್ರೆ ಅದೆಲ್ಲವನ್ನು ಒಂದೇ ಸೂರಿನಡಿ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ಸೊ ಇವಾಗ ನೋಡಿ, ವರ್ಷ ಪೂರ್ತಿ ಇತ್ತು ಅಂದ್ರೆ ನಿಮ್ಗೆ ಯಾವಾಗ ಬೇಕೋ, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಹೋಗಿ ನೋಡ್ಬೋದು. ಇವಾಗ ನೋಡಿ, ಟಿಕೆಟ್ ಪ್ರೈಸ್ ಅಂತ ಬಂತು ಅಂದ್ರೆ ಸ್ವಲ್ಪ ಎಲ್ಲರೂ ಯೋಚನೆ ಮಾಡ್ತಾರೆ. ಆದ್ರೆ ಇಲ್ಲಿ ಟಿಕೆಟ್ ಪ್ರೈಸ್ ಅನ್ನ ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ ಅದನ್ನ ಮೇಂಟೆನೆನ್ಸ್ ಮಾಡೋದಕ್ಕೋಸ್ಕರ ಅಷ್ಟೇ. ನೋಡಿ, 50 ರುಪೀಸ್ ಅಂತಂದ್ರೆ ನಿಮ್ಗೆ ಅಷ್ಟೊಂದು ಹೆಚ್ಚು ಇದಾಗೋದಿಲ್ಲ. ನಿಮ್ಗೆ ಪಾರ್ಕಿಂಗ್ ಎಲ್ಲ ಫ್ರೀ ಇರುತ್ತೆ. ಸೊ ಎಕ್ಸ್ಟ್ರಾ ಅಮೌಂಟ್ ಏನು ಪೇ ಮಾಡೋದಿರೋದಿಲ್ಲ. ಸೊ ಹಂಗಾಗಿ ಜನ ಜಾಸ್ತಿ ಬರಬೇಕು, ಹಳೆ ಕಾರುಗಳನ್ನ ನೋಡಬೇಕು, ಅವರೊಂದು ಹಿಂದೆ ಉಪಯೋಗಿಸೋ ಟೆಕ್ನಾಲಜಿ ತಿಳ್ಕೊಬೇಕು ಅನ್ನೋದಕ್ಕೋಸ್ಕರ ಇದನ್ನ ಒಂದು ಮ್ಯೂಸಿಯಂ ಅನ್ನ ಮಾಡಿರ್ತಾರೆ. ಸೊ ಇದೆಲ್ಲ ಜನಗಳಿಗೆ ಹೆಲ್ಪ್ ಆಗ್ಲಿ, ಮುಂದಿನ ಪೀಳಿಗೆಗಳಿಗೆ ಹಿಂದೆ ಜೀವನ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೋಸ್ಕರ ಈ ರೀತಿ ಒಂದು ಮ್ಯೂಸಿಯಂ ಅನ್ನ ಮಾಡಿರ್ತಾರೆ. ನಾವು ವಿಂಟೇಜ್ ಕಾರ್ನೆಲ್ಲ ಮುಗಿಸ್ಕೊಂಡು ಬಂದ್ಮೇಲೆ ಇವಾಗ ಮಂಜೂಷಾ ಮ್ಯೂಸಿಯಂಗೆ ಎಂಟ್ರೆನ್ಸ್ ತಗೊಳ್ತಾ ಇದೀವಿ. ನೋಡಿ, ಇದೇ ಎಂಟ್ರೆನ್ಸ್ ಮಂಜೂಷಾಗೆ. ಮಂಜೂಷಾಗೆ ಬಂದ್ರೆ ಏನಂತಂದ್ರೆ ಇಲ್ಲಿ ಹಿಂದೆ ಒಂದು 30 ವರ್ಷ 40 ವರ್ಷ ಹಿಂದೆ ಮನೆಗೆ ಗೃಹ ಬಳಕೆಗೆ ಉಪಯೋಗಿಸ್ತಿದ್ದಂಥ ವಸ್ತುಗಳನ್ನ ನೀವು ನೋಡ್ಬೋದು. ಇಲ್ಲಿ ನೋಡ್ತಿರ್ಬೋದು. ಲೈಕ್ ಯಾವ ರೀತಿ ನಾವು ಪಲ್ಯಗಳೆಲ್ಲ ಬಡಿಸ್ತೀವಲ್ಲ ಅದನ್ನೆಲ್ಲ ಒಂದು ಬೌಲ್ಸ್ಗಳು, ಕಾಯಿ ತುರಿಯೋದೆಲ್ಲ ಯಾವ ರೀತಿ ಇತ್ತು, ಮತ್ತೆ ಸೌಟೆಲ್ಲ ಯಾವ ರೀತಿ ಅಂದ್ರೆ ಎಲ್ಲ ವುಡನ್ ಐಟಮ್ಸ್ ಜಾಸ್ತಿ ಯೂಸ್ ಮಾಡ್ತಾ ಇದ್ರು, ತಾಮ್ರ ಹಿತ್ತಾಳೆಗಳು ಜಾಸ್ತಿ ಬಳಕೆ ಆಗ್ತಾ ಇದ್ವು. ನೋಡ್ತಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಒಂದು ಹಂಚಿನ ಮನೆಗೆ ಗಾಜಿ ಹಾಕಿ ಇಡ್ತಿದ್ರು ಅಂದ್ರೆ ಬೆಳಕಿಗೋಸ್ಕರ. ಮತ್ತೆ ವೇಟ್ಸ್ಗಳನ್ನ ನೋಡ್ಬೋದು. ಜೊತೆಗೆ ಇಲ್ಲಿ ಎಲ್ಲದಕ್ಕೂ ಮಜ್ಜಿಗೆ ಕುಡಿಯೋದಕ್ಕೆ ಸಪ್ರೇಟ್ ಆಗಿ ಒಂದು ಕೋಲ್ಗಳನ್ನ ಬಳಸ್ತಾ ಇದ್ರು. ಗರಗಸ ಈ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಒಂದು ಲೈಫ್ ಸ್ಟೈಲ್ ಹಿಂದೆ ಒಂದು 30-40 ಇಯರ್ಸ್ ಬ್ಯಾಕ್ ಹೋದ್ರೆ ನಿಮ್ಗೆ ಹೇಗಿತ್ತು ಲೈಫ್ ಸ್ಟೈಲ್ ಅಂತ ಒಂದು ಕ್ಲೀನಾಗಿ ಒಂದು ಪಿಕ್ಚರೈಸ್ ಮಾಡ್ಕೊಂಡ್ಬಿಡ್ಬೋದು. ಸೊ ಈಗ 90s 80s ಅಲ್ಲಿ ಬಾರ್ನ್ ಇದ್ದವ್ರಿಗೆಲ್ಲ ಗೊತ್ತಿರುತ್ತೆ, ಬಹುಶಃ ಇದೆಲ್ಲ ನೋಡಿರ್ತಾರೆ ಅವರು. ಬಟ್ ಈಗಿನ ಜನರೇಷನ್ ಮಕ್ಳಿಗೆ ಇದನ್ನ ತೋರಿಸ್ ಸ್ವಲ್ಪ ಅವ್ರಿಗೆ ಏನ್ ಈ ರೀತಿ ಇತ್ತಲ್ಲ ಅನ್ನೋದೊಂದು ಗೊತ್ತಾಗುತ್ತೆ. ಅವ್ರು ಇಮ್ಯಾಜಿನ್ ಮಾಡಕ್ ಶುರು ಮಾಡ್ತಾರೆ. ಹಳೆ ಕಾಲ ನೋಡಿ ಇಲ್ಲಿ ನೋಡ್ತಿರ್ಬೋದು, ಇದೆಲ್ಲ ಹಿಂದೆ ಇದ್ದಂತ ಟೈಪ್ ರೈಟರ್ಗಳು, ತುಂಬಾ ಹಳೆ ಟೈಪ್ ರೈಟರ್ ಇದು, ಜೂನಿಯರ್ ಟೈಪ್ ರೈಟರ್ಸ್, ಟೆಲಿಸ್ಕೋಪ್ಗಳನ್ನ ಕೂಡ ಅಲ್ಲೇ ತೋರಿಸ್ತಾರೆ. ಮತ್ತೆ ನಮ್ಮ ವೀರೇಂದ್ರ ಹೆಗ್ಡೆ ಅವ್ರಿಗೆ ನಿಮ್ಗೆ ಮುಂಚೆನೆ ಹೇಳಿದೆ, ಅವ್ರಿಗೆ ಫೋಟೋಗ್ರಫಿ ಅಂದ್ರೆ ತುಂಬಾ ಹುಚ್ಚು. ಹಾಗಾಗಿ ಹಳೆ ಕಾಲದ ಕ್ಯಾಮ್ರಾಗಳು, ಟೆಲಿಸ್ಕೋಪ್ಗಳನ್ನೆಲ್ಲ ಕೂಡ ಅವರು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ನೋಡಿ, ಇದೊಂದು ಅವಾಗೆಲ್ಲ ಕಮ್ಯುನಿಕೇಶನ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದು ತಾಳೆಗರಿಯಲ್ಲಿ ಬರೆದಿಡ್ತಾ ಇದ್ರು, ಮತ್ತೆ ಪೇಪರ್ ನೋಟ್ಸ್ ಎಲ್ಲ ಈ ರೀತಿ ಬರೀತಿದ್ರು ಅನ್ನೋದನ್ನ ಕೆಲವೊಂದು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಹಳೆ ಕಾಲದ ಬಳಸ್ತಿದ್ದಂತ ಐರನ್ ಬಾಕ್ಸ್ಗಳು, ಕ್ಯಾಮ್ರಾ, ಜೊತೆಗೆ ನೀವು ನೋಡ್ತಿರ್ಬೋದು ಇಲ್ಲಿ ಬಾಕ್ಸ್ ಕ್ಯಾಮ್ರಾ ಅಂತ ಹೇಳ್ತಾರೆ, ರೋಲಿಫ್ಲೆಕ್ಸ್ ಕ್ಯಾಮ್ರಾಗಳು, ಇನ್ನು ತುಂಬಾ ಹಳೆ ಕ್ಯಾಮ್ರಾಸ್ ತುಂಬಾ ಇದೆ. ಮತ್ತೆ ಸಿನಿಮಾ ಕ್ಯಾಮ್ರಾಸ್ ಕೂಡ ಇದೆ ಇಲ್ಲಿ. ಗಡಿಯಾರ ನೋಡ್ಬೋದು, ಗಡಿಯಾರಗಳೆಲ್ಲ ಇದೆ. ಮತ್ತೆ ಕೆಲವೊಂದು ಮ್ಯಾನ್ಯುಯಲ್ ಆಗಿ ವಿತೌಟ್ ಶೆಲ್ ಓಡ್ತಿದಂತೆ ವಾಲ್ ಕ್ಲಾಕ್ಗಳು ಕೂಡ ನೋಡ್ಬೋದು ನೀವು. ಇದೆಲ್ಲ ಹಳೆ ಫೋಟೋಸ್ಗಳು. ಅವಾಗೆಲ್ಲ ಕೇವಲ ಪೇಂಟಿಂಗ್ ಅನ್ನೇ ಮಾಡ್ತಿದ್ರು, ಫೋಟೋ ಪ್ರಿಂಟಿಂಗ್ ಅಷ್ಟೊಂದು ಇರ್ಲಿಲ್ಲ ಅವಾಗೆಲ್ಲ. ಇದ್ರ ಜೊತೆಗೆ ನೀವು ನೋಡ್ತಿರ್ಬೋದು, ಇದೆಲ್ಲ ವೈನ್ ಬಾಟಲ್ ನೋಡ್ತಿರ್ಬೋದು. ಇದೆಲ್ಲ ಟೀ ಮಾಡ್ತಿದ್ರು ಇದರಲ್ಲಿ, ಹಿತ್ತಾಳೆ ಇಂದ ಮಾಡಿರುವಂಥದ್ದು. ಗ್ರಾಮಫೋನ್ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇದೆಲ್ಲ ಹಿಂದೆ ನಾವು ಬಳಸ್ತಿದ್ದಂತೆ ನಾಣ್ಯಗಳು. ಅಂದ್ರೆ ನಾ ಹೇಳಿದ್ನಲ್ಲ, 20-30 ವರ್ಷದ ಹಿಂದೆ ನಾವೆಲ್ಲ ಮಕ್ಳಿದ್ದಾಗೆಲ್ಲ ನೋಡಿದ್ರೆ 10 ಪೈಸಾ, 5 ಪೈಸಾ, 20 ಪೈಸಾ, 50 ಪೈಸಾ, 1 ರೂಪಾಯಿ ಅದೆಲ್ಲ ಗೊತ್ತಿರುತ್ತೆ ಅವ್ರಿಗೆ. ಈಗಿನ ಮಕ್ಳಿಗೆ ಅದು ಸ್ವಲ್ಪ ಏನು ತುಂಬಾ ಹಳೇದು ಅಂತ ಅನ್ಸ್ಬೋದು. ಬೇರೆ ಬೇರೆ ದೇಶದ ಕರೆನ್ಸಿಗಳಿದೆ, 5 ರೂಪಾಯಿ ನೋಟ್, 10 ರೂಪಾಯಿ ನೋಟ್ ಜೊತೆಗೆ ಬೇರೆ ದೇಶದ ಒಂದು ಕರೆನ್ಸಿ ನೋಟ್ಗಳು ಕೂಡ ಇದೆ. ಮತ್ತೆ ಬೇರೆ ಬೇರೆ ದೇಶದ ನಾಣ್ಯಗಳನ್ನು ಕೂಡ ಅಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ದಾರೆ ಕೆಲವೊಂದು. ಮತ್ತೆ ಇಲ್ಲೊಂದು ನೋಡ್ತಿರ್ಬೋದು, ಇದು ಶನಿ ದೇವರ ಒಂದು ಐಡಲ್. ಜೊತೆಗೆ ಶ್ರೀ ಆಂಜನೇಯ ವ್ಯಾಯಾಮ ಶಾಲೆಯವರು ಬಳಸ್ತಿದ್ದಂತ ಕತ್ತಿಗಳನ್ನ ಕೂಡ ಇಲ್ಲಿ ಇಡ್ಲಾಗಿದೆ. ನೋಡ್ತೀವಿ, ಇದೆಲ್ಲ ಸಿನಿಮಾ ಪ್ರೊಜೆಕ್ಟರ್. ಹಳೆಯ ಕಾಲದಲ್ಲಿ ಈ ರೀತಿ ಪ್ರೊಜೆಕ್ಟರ್ಗಳನ್ನ ಉಪಯೋಗಿಸ್ತಾ ಇದ್ರು. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.